ಕೊಡಗು ಧ್ವನಿಯೊಂದಿಗೆ ಜನಸ್ನೇಹಿ ಪೊಲೀಸ್ ಅಧಿಕಾರಿ ಕೊಡಗಿನ SP PK. ರಾಮರಾಜನ್. ಗೌರಿ ಗಣೇಶ ಹಬ್ಬ ಸೇರಿದಂತೆ ಇತಿಹಾಸ ಪ್ರಸಿದ್ಧ ದಸರಾ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದ ಎಸ್ಪಿ. ಕೊಡಗು ತನ್ನದೇ ವಿಶಿಷ್ಟ ಸಂಸ್ಕೃತಿಗಳನ್ನು ಹೊಂದಿರುವ ಜಿಲ್ಲೆಯಾಗಿದೆ. ಕಾರ್ಯಕ್ರಮಗಳಲ್ಲಿ ಡಿಜೆ ಸಂಸ್ಕೃತಿ ನಮ್ಮದಲ್ಲ ಎಂದ ಕೊಡಗು ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಕೆ.ರಾಮರಾಜನ್. ಕೊಡಗಿನ ಸಂಸ್ಕೃತಿಯನ್ನು ನಾವುಗಳು ಇನ್ನಷ್ಟು ಪ್ರೋತ್ಸಾಹ ಮಾಡುವಂತಾಗಬೇಕು. ಕೊಡಗಿನ ಕಲಾವಿದರಿಗೆ ಇಂತಹ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾಗಿ ಪ್ರೋತ್ಸಾಹ ಸಿಗುವಂತಾಗಬೇಕು. ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳ ಬಗ್ಗೆ ಮಾಹಿತಿ ಹಂಚಿಕೊಂಡ ಎಸ್ಪಿ ಕೆ.ರಾಮರಾಜನ್.
ಸರ್, ಈಗ ಆಗಲೇ ಇನ್ನು ಕೆಲವೇ ದಿನಗಳಲ್ಲಿ ಗೌರಿ ಗಣೇಶ ಹಬ್ಬ ಬರ್ತದೆ. ಏನು DJ ಪ್ರಕರಣ ಇರ್ಬೋದು, ಇನ್ನೊಂದಿರ್ಬೋದು, ಸೌಂಡ್ ಇರ್ಬೋದು, ಇಂಥದ್ದೆಲ್ಲ ಒಂದು ಕೊನೆ ಹಂತದಲ್ಲಿ ಬರೋಂಥದ್ದಿದೆ. ಈ ಬಗ್ಗೆ ತಾವು ಏನಾದ್ರು ಸೂಚನೆ ಕೊಡ್ಬೋದಂತ ಸರ್, ನಿಯಮದಡಿಯಲ್ಲಿ ಏನೇನು ಇರಬೇಕು ಅಂತೇಳಿ?
ಸೊ ಗೌರಿ ಹಬ್ಬ ಇದು ಒಂದು ಸೆಲಿಬ್ರೇಷನ್. ಬಟ್ ಸೆಲಿಬ್ರೇಷನಲ್ಲಿ ನಾವು, ನನ್ನ ಉದ್ದೇಶ ಏನಂದರೆ ಕಾನೂನನ್ನ ಅರ್ಥ ಮಾಡ್ಕೊಳ್ಬೇಕು. ಈ ಕಾನೂನು ಯಾಕೆ ಬಂದಿದೆ ಅಂದ್ರೆ ಅರ್ಥ ಮಾಡ್ಕೊಳ್ತೀವಿ ಅಂದರೆ, ಸೊ ಇನ್ಸ್ಟೆಡ್ ಆಫ್ ನಾವು ಸುಮ್ಮನೆ ಪೊಲೀಸರ ಇನ್ಸ್ಟ್ರಕ್ಷನ್, ಇದು ಪೊಲೀಸರು ಕಟ್ಟುನಿಟ್ಟಾಗಿ ಮಾಡ್ತಾರೆ, ಅದಕ್ಕಿಂತ ಇದು ಜವಾಬ್ದಾರಿ ಯಾಕೆ ಈ ಕಾನೂನು ಬಂತು, ನಾವು ಯಾಕೆ ಇದು ಮಾಡಬೇಕಂದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು. ಸಿ, DJನಲ್ಲಿ ಒಂದು ನಮ್ಮ ಕಲ್ಚರ್ ಅಫೆಕ್ಟ್ ಆಗುತ್ತದೆ. ಏನದು, ಏನು ಮಹಾರಾಷ್ಟ್ರ ಹೋಗ್ತೀರಂದ್ರೆ ಈ DJ ಇರ್ತದೆ, ತೆಲಂಗಾಣ ಹೋಗ್ತೀರಂದ್ರೆ ಗೌರಿ ಹಬ್ಬದಲ್ಲಿ ನಾವು ಭಾಳಷ್ಟು ಸಿಕ್ಕಾಪಟ್ಟೆ DJ ಇರ್ತದೆ, ಕೇರಳನಲ್ಲಿ ಇರ್ತದೆ, ಕರ್ನಾಟಕದಲ್ಲಿ ಇರ್ತದೆ. It is not something unique to our culture. ಇಲ್ಲಿ ಲೋಕಲ್ ಇನ್ಸ್ಟ್ರೂಮೆಂಟ್ಸ್ ಭಾಳಷ್ಟು ಇರ್ತದೆ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಭಾಳಷ್ಟು ಇರ್ತದೆ. ಸೊ ಇದು ನಾವು ಓವರ್ the years ಇದು ನಾವು ಮರೆದು ಹೋಗಿ ಬಿಡ್ತದೆ. ನಮ್ಮ ಕಲಾಚಾರ ಸಂಸ್ಕೃತಿಗಳು ಇದು ಯಾವುದು ನಾವು ಆರ್ಟಿಸ್ಟ್ ಇರ್ತಾರಲ್ಲ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟಲ್ಲಿ ಮಾಡುವವರು, after certain time, certain years ಅವ್ರು ಇರುವುದೇ ಇಲ್ಲ. ಅವ್ರಿಗೆ ನೀವು ಆಪರ್ಚುನಿಟಿ, ಅವಕಾಶ ಮತ್ತು ಫಿನಾನ್ಷಿಯಲ್ ಬೆನಿಫಿಟ್ಸ್, ಎಕನಾಮಿಕಲ್ ಆಪರ್ಚುನಿಟೀಸ್ ಎಲ್ಲ ಅಂದರೆ ಯಾರು ಈ ಇಂಥ ಆರ್ಟಿಸ್ಟ್ ಆಗಿ ಕಂಟಿನ್ಯೂ ಮಾಡ್ತಾರೆ? ಯಾರು ಕಂಟಿನ್ಯೂ ಮಾಡಲ್ಲ. ಒಂದು ರೀತಿಯಲ್ಲಿ ನಮ್ಮ ಕಲಾಚಾರ ಉಳಿಸ್ಕೊಳ್ಬೇಕಾದ್ರೆ ನಮ್ಮ ಲೋಕಲ್ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಇದೆಲ್ಲ ಯೂಸ್ ಮಾಡ್ಕೊಳ್ಬೇಕು, ಅವ್ರಿಗೂ ಒಂದು ಅವಕಾಶ ಕೊಡಬೇಕು. ಸೊ ಇಲ್ಲಿ ಇರುವ ಸಂಸ್ಕೃತಿಗಳನ್ನು ನಾವು ಮುಂದಿನ ದಿವಸಗಳಲ್ಲಿ ಕೂಡ ಇದು ಕಂಟಿನ್ಯೂ ಆಗಬೇಕು ಒಂದು. ಎರಡನೇದು, ಕೆಲವೊಬ್ಬರು ಇಲ್ಲ ಮ್ಯೂಸಿಕ್ ದೊಡ್ಡ ಮ್ಯೂಸಿಕ್ ಆಗಬೇಕಂದ್ರೆ ಹೇಳ್ತೀವಿ. ಅಂದಾಗ ಆಗುವಾಗ ಏನಾಗುತ್ತದೆ, ಈವನ್ ಚೆನ್ನಾಗಿರುವವರೆಗೂ ಕೂಡ ಕಿವಿ ಹೇಳೋದಲ್ಲಿ ಸಮಸ್ಯೆ ಆಗಿಬಿಡ್ತದೆ. ಎರಡನೇದು, ಹಾಸ್ಪಿಟಲಲ್ಲಿ ಲಾಸ್ಟ್ ಇಯರ್ ಹಾಸ್ಪಿಟಲಲ್ಲಿ ಈ ಗೌರಿ ಹಬ್ಬ ಸಂದರ್ಭದಲ್ಲಿ ಮತ್ತು ದಸರಾ ಸಂದರ್ಭದಲ್ಲಿ ಹಾಸ್ಪಿಟಲ್ನಿಂದ ಪೇಷಂಟ್ಗಳನ್ನು ಬೇರೆ ಬೇರೆ ಹಾಸ್ಪಿಟಲ್ಗೆ ಬೇರೆ ಬೇರೆ ಕಡೆ ಶಿಫ್ಟ್ ಮಾಡಿರುವ ಎಕ್ಸಾಂಪಲ್ಸ್ ನಮ್ಮ ಕಡೆ ಇದೆ. ಇರೋರ್ಗೆ ನಿದ್ರೆ ಬರೋದಿಲ್ಲ. ಸೊ ಮತ್ತು ಚಿಕ್ಕ ಮಕ್ಕಳೇ ಇರ್ತಾರೆ, ಎಕ್ಸಾಮ್ ಸಮಯ ಇರ್ತದೆ ಕೆಲವೊಬ್ಬರಿಗೆ. ಸೊ ಮೆಡಿಕಲಿ ಇಲ್ಲಿ ಪೇಷಂಟ್ ಇರ್ತಾರೆ, ಮನೆಯಲ್ಲಿಯೇ ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ, ಇಂಥಾಗ ಇರೋರ್ಗೆ ಸಮಸ್ಯೆ ಆಗ್ತದೆ. See, at least we should keep it under control. ಒಂದು ಕಾಂಪಿಟೇಷನ್ ಮೇಲ್ಗಡೆ ಒಂದು ಬೇರೆ ಕಡೆ ಎಲ್ಲ ಏನು ಮಾಡ್ತಾರೆ, ದೇವ್ರಿಗೆ ಅಲಂಕಾರ ಮಾಡೋದಲ್ಲಿ ಕಾಂಪಿಟೇಷನ್ ಮಾಡ್ಕೊಳ್ತಾರೆ. ಇಲ್ಲಿ ನಾವು ಮಾಡೋದು ತೊಂದರೆ ಮಾಡೋದಲ್ಲಿ ಕಾಂಪಿಟೇಷನ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಅದು ಮಾಡಬಾರ್ದಂದ್ರೆ ಒಂದು ನನ್ನ ಅಭಿಪ್ರಾಯ. ಈ ಕಾನೂನು ಅರ್ಥ ಮಾಡಿಕೊಂಡು ದಯವಿಟ್ಟು ಪ್ರತಿಯೊಬ್ಬರು ಇದಕ್ಕೆ ಸಹಾಯ ಮಾಡಬೇಕು. ಇನ್ಸ್ಟೆಡ್ ಆಫ್ ನಮ್ಮ ರೆಸ್ಟ್ರಿಕ್ಷನ್ಕಿಂತ ಇದು ಪ್ರತಿಯೊಬ್ಬರು ಸಹಾಯ ಮಾಡಬೇಕಾಗಿರೋದು ಮತ್ತು ಈ ಕಾನೂನನ್ನು ಪಾಲನೆ ಮಾಡಬೇಕಾಗಿರೋದು. ಕಾನೂನು ಎಲ್ಲರಿಗೂ ಗೊತ್ತಿದೆ. ನೈಟಲ್ಲಿ ಪರ್ಮಿಷನ್ ಇಲ್ಲದೆ ನಾವು 10 ಓ ಕ್ಲಾಕ್ ಮೇಲ್ಗಡೆ ನಾವು DJ ಬಳಸೋದಕ್ಕೆ ಬರಲ್ಲ. ಈವನ್ ಬಿಫೋರ್ 10 ಆಲ್ಸೋ ನೀವು ಸಿಕ್ಕಾಪಟ್ಟೆ ಸೌಂಡ್ ಹಾಕೋದು ತಪ್ಪಿದೆ, ಅದು ಕಾನೂನು ರೀತಿಯಲ್ಲಿ ತಪ್ಪಿದೆ, ಅದು ಎಲ್ಲರಿಗೂ ತಿಳುವಳಿಕೆ ಗೊತ್ತಿರ್ತದೆ. ದಯವಿಟ್ಟು ಕಾನೂನು ಅರ್ಥ ಮಾಡಿಕೊಂಡು ಮತ್ತು ಅದು ಯಾಕೆ ನಾವು ಹಿಂಗೆ ಸ್ಟ್ರಿಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ ಅಂದರೆ ಅರ್ಥ ಮಾಡ್ಕೊಳ್ಬೇಕು. ಸೊ ಅದರಿಂದ please try to avoid DJs ಮತ್ತು ಜಾಸ್ತಿ ಸೌಂಡ್ ಹಾಕೋದು ಬೇಡ. ಲೌಡ್ ಸ್ಪೀಕರ್ ಹಾಕ್ಕೊಂಡು ನೀವು ಸೆಲೆಬ್ರೇಟ್ ಮಾಡಿ, ನಾವು ಬೇಡ ಅಂದರೆ ಹೇಳ್ತಾ ಇಲ್ಲ. ಜನರಿಗೆ ಒಂದು ಮತ್ತು ಯಾರ್ಯಾರಿಗೆಲ್ಲ ಹಾಸ್ಪಿಟಲೈಸೇಷನ್ ಆಗಿರೋ ಚಿಕ್ಕ ಮಕ್ಕಳು, ಮುದುಕರಿಗೆಲ್ಲ ನಾವು ತೊಂದರೆ ಮಾಡಿ ನಾವು ಖುಷಿ ಪಡಬೇಕಂದ್ರೆ ಹೇಳೋದು ಅದು ಮಾರಲಿ ಕೂಡ ತಪ್ಪಿರ್ತದೆ. Not only legally, morally ಕೂಡ ತಪ್ಪಿರ್ತದೆ. ಅದು ನಾವು ಅವಾಯ್ಡ್ ಮಾಡಬೇಕಂದ್ರೆ ಹೇಳ್ಕೊಳ್ತೀವಿ.
ವೀಕ್ಷಕರೇ, ಕೊಡಗಿನ ಜನಪ್ರಿಯ ಜನಸ್ನೇಹಿ ಕೂಡ ಆಗಿರ್ತಕ್ಕಂಥ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಾಕಷ್ಟು ವಿಚಾರಗಳನ್ನು ಕೊಡಗು ಧ್ವನಿಯೊಂದಿಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.